ನಮ್ಮ ಅಪ್ಪಾಜಿ ಬಗ್ಗೆ ನಂಗೆ ತುಂಬ ದುಃಖ ಆಗುತ್ತೆ ಫ್ರೆಂಡ್ಸ್. ನಮ್ಮ ಅಪ್ಪಾಜಿ ಒಬ್ಬರೇ ಇದ್ದು ತುಂಬ ಕಷ್ಟಪಡ್ತಾರೆ. ನಮ್ಮ ಅಪ್ಪಾಜಿ ಬಿಟ್ಟು ನನಗೆ ಬೇರೆ ಯಾರಿಲ್ಲ ಫ್ರೆಂಡ್ಸ್. ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್, welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾವು ಇವಾಗ ಊರಿಗೆ ಹೋಗಿ ಬಂದಿಂದ ವೀಡಿಯೋ ಹಾಕಿದ್ದೀನಿ ಅಲ್ವಾ ನಿಮಗೆ, ನಾನು ಸಿಂಧನೂರು ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಸಿಂಧನೂರು ಹೋಗಿ ಬಂದಿದ್ದು, ಸಿಂಧನೂರಲ್ಲಿನೇ ಇವಾಗ ಇರೋದು ಸದ್ಯಕ್ಕೆ. ಸಿಂಧನೂರು ಬಂದು ಒಂದು ಎಂಟು ಹತ್ತು ದಿನ ಆಯಿತು ಫ್ರೆಂಡ್ಸ್. ವೀಡಿಯೋನು ಸ್ವಲ್ಪ ಹಾಕೋದು ಲೇಟ್ ಆಗಿತ್ತು, ನಾವು ಅಪ್ಪಾಜಿ ಊರಿಗೆ ಹೋಗಿರೋದು. ಮತ್ತು ಅಲ್ಲಿಂದ ಬಂದು ಒಂದು ಎಂಟು ಹತ್ತು ದಿನ ಆಗಿದೆ ಫ್ರೆಂಡ್ಸ್. ಇವಾಗ ಮತ್ತೆ ನಾವು ಅಪ್ಪಾಜಿ ಊರಿಗೆ ಮತ್ತೆ ಹೋಗ್ತಾ ಇದ್ದೀವಿ ನೋಡಿರಿ. ಯಾಕೆ ಅಂದರೆ ನಾವು ಅಪ್ಪಾಜಿಗೆ ಫುಲ್ ಹುಷಾರಿಲ್ದಂಗೆ ಆಗ್ಬಿಟ್ಟಿದಂತೆ ಫ್ರೆಂಡ್ಸು. ಅವ್ರಿಗೆ ಬೇರೆ ಅಲ್ಲಿ ನೋಡ್ಕೊಳ್ಳೋರು ಯಾರೂ ಇಲ್ಲ. ನಿಮಗೆ ಗೊತ್ತೇ ಇದೆಯಲ್ಲ ಫ್ರೆಂಡ್ಸ್, ನಮ್ಮ ಮಮ್ಮಿ ಮನೆಯಲ್ಲಿ ಯಾರ್ಯಾರು ಇದ್ದಾರೆ ಯಾರಿಲ್ಲ ಅಂತ ಹೇಳ್ಬಿಟ್ಟು. ಇದಕ್ಕಿಂತ ಮುಂಚೆ ಮಾಡಿರೋ ವೀಡಿಯೋದಲ್ಲಿ ನಾನು ಹೇಳಿದ್ದೀನಿ. ಅದಕ್ಕೆ ನೋಡಿರಿ, ಇವಾಗ ತುಂಬಾ ಹುಷಾರಿಲ್ಲ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ತುಂಬಾ ನನಗೆ ಭಯ ಆಗ್ತಾಯಿದೆ. ಮತ್ತು ಇವಾಗ ಬೆಳಗ್ಗೆಯಿಂದ ಹೋಗ್ಬೇಕಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್ ಊರಿಗೆ. ನಮ್ಮ ಹಸ್ಬೆಂಡ್ ಹೇಳಿದರು, ಒಬ್ಬಳೆ ಎಲ್ಲಿ ಹೋಗ್ತೀಯಾ, ನಾನು ಸಾಯಂಕಾಲ ಕೆಲಸ ಎಲ್ಲ ಮಾಡ್ಕೊಂಡು ಬಂದು ಕಾರ್ ತೊಗೊಂಡು ಬರ್ತೀನಿ ಕೆಲಸದಿಂದ, ಅದರಲ್ಲೇ ಹೋಗಿ ಬಿಟ್ಟು ಬರ್ತೀನಿ ಹೇಳು, ನಾಳೆ ಬೆಳಿಗ್ಗೆ ಮತ್ತೆ ಕೆಲಸ ಇದೆ, ನಾಳೆ ಬರಬೇಕು ಅಂತ ಅಂತಾಯಿದ್ರು. ಆಯ್ತು ಅಂತ ಹೇಳಿಬಿಟ್ಟು ಇವತ್ತು ಇವಾಗಿನವರೆಗೆ ವೆಯ್ಟ್ ಮಾಡ್ತಾಯಿದ್ದೆ ಫ್ರೆಂಡ್ಸ್. ನಮ್ಮ ಅಕ್ಕವ್ರು ಇಬ್ಬರು ಅಲ್ಲೇ ಇರ್ತಾರೆ ಫ್ರೆಂಡ್ಸ್, ಅಂದರೆ ಬೇರೆ ಬೇರೆ ಏರಿಯಾದಲ್ಲಿ, ಬಟ್ ಗಂಗಾವತಿಲೇ ನಮ್ಮ ಅಕ್ಕವ್ರು ಇರೋದು. ಅವರೂ ಬಂದಿದ್ರಂತೆ ಬೆಳಗ್ಗೆ. ಮತ್ತು ನಮ್ಮ ಅಪ್ಪಾಜಿಗೆ ಜಾಸ್ತಿನೇ ಹುಷಾರಿಲ್ಲ, ಅದಕ್ಕೋಸ್ಕರ ಮತ್ತೆ ಕರ್ಕೊಂಡೋಗಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿಸಿದಾರಂತೆ ಫ್ರೆಂಡ್ಸ್. ಇವಾಗ ನಾನು ಹೋಗೋದೇ ಲೇಟ್ ಆಗಿಬಿಟ್ಟಿದೆ, ಇವಾಗ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಯಿಂದ ಏನು ಕೆಲಸ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ, ಏನಿಲ್ಲ, ಒಂಥರ ಕೈ ಕಾಲು ತಣ್ಣಗಾದಂಗೆ ಆಗ್ಬಿಟ್ಟಿದೆ ಫ್ರೆಂಡ್ಸ್. ನಾವು ಅಪ್ಪಾಜಿ ಬಿಟ್ಟು ನನಗೆ ಬೇರೆ ಯಾರಿಲ್ಲ. ರಾತ್ರಿಯಿಂದ ನಿದ್ದೆನೇ ಬರೋವಲ್ದು, ಏನಿಲ್ಲ ಫ್ರೆಂಡ್ಸ್. ನಿನ್ನೆಯಿಂದ ಕೇಳಿದ್ದೀನಿ ಅದು ಅಪ್ಪಾಜಿ ವಾಯ್ಸು ಫುಲ್ಲು ಕಷ್ಟ ಆಗ್ತಾಯಿದೆ ನೋಡಿರಿ ನನಗಂತೂ. ಏನು ಕೆಲಸ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ, ಏನಿಲ್ಲ. ಆದರೆ ಇವಾಗ ನಮ್ಮ ಅಪ್ಪಾಜಿಗೆ ನಾನು ನೆನ್ನೆ ಹೇಳಿದ್ದೀನಿ ಫ್ರೆಂಡ್ಸ್, ನಾಳೆ ಬೆಳಗ್ಗೆ ನಾನು ಬರ್ತೀನಿ, ನಿಮಗೆ ಕರ್ಕೊಂಡು ನಮ್ಮ ಮನೆಗೆ ಕರ್ಕೊಂಡು ಬರ್ತೀನಿ, ಆರಾಮ ಮಾಡಿ ಹೋಗ್ರಂತೆ, ಒಂದು ನಾಲ್ಕು ದಿನ ಆರಾಮಾಗೋರ್ಗೆ ಕಳ್ಸಲ್ಲ ಅಂತಂದರೆ, ನಮ್ಮ ಅಪ್ಪಾಜಿ ಅಂದ್ರೆ ಹತ್ತು ಗಂಟೆಗೆ ಡಾಕ್ಟ್ರು ಬರ್ತಾರಮ್ಮ, ಡಾಕ್ಟ್ರ್ ಕಡೆ ಹೋಗಿ ತೋರಿಸ್ಕೊಂಡ್ಬಂದು ನಾನು ಏನಂತ ಅಂತೀನಂತ ಹೇಳಿದರು ಫ್ರೆಂಡ್ಸ್. ಅದಕ್ಕೆ ನಾನು ವೇಟ್ ಮಾಡ್ತಾಯಿದ್ದೆ. ಆದರೆ ನಾವು ಇವಾಗ ನೋಡಿರಿ ಬೆಳಿಗ್ಗೆನಷ್ಟಿಗೆ ಜಾಸ್ತಿನೇ ಆಗಿ ನಾವೇ ಹೋಗಬೇಕು. ಇವಾಗ ನಾನು ಒಂದು ಮೂರು ನಾಲ್ಕು ದಿನ ಅವ್ರಿಗೆ ಆರಾಮಾಗೋವ್ರಿಗೆ ಸ್ವಲ್ಪ ಇರಬೇಕಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಪ್ರತಿಯೊಂದು ಅಪ್ಡೇಟ್ ನಾನು ನಿಮ್ಗೆ ಕೊಡ್ತೀನಿ, ಫುಲ್ ವಿಡಿಯೋ ವಾಚ್ ಮಾಡಿ ಫ್ರೆಂಡ್ಸ್. ನಮ್ಮ ಅಪ್ಪಾಜಿ ನನಗಂತೂ ಅಲ್ಲಿ ಬಗ್ಗೆ ಯೋಚನೆ ಮಾಡಿದ್ರೆ ನಮ್ಮ ಅಪ್ಪಾಜಿ ಬಗ್ಗೆ ನಂಗೆ ತುಂಬ ದುಃಖ ಆಗುತ್ತೆ ಫ್ರೆಂಡ್ಸ್. ನಮ್ಮ ಅಪ್ಪಾಜಿ ಒಬ್ಬರೇ ಇದ್ದು ತುಂಬ ಕಷ್ಟಪಡ್ತಾರೆ.
ಓಕೆ, ಹೋಗಿಂದ ನಾನು ಟೈಮ್ ಬೇರೆ ಆಗಿದೆ ಫ್ರೆಂಡ್ಸ್, ಹೋಗ್ತೀವಿ ಇವಾಗ. ಕಾರ್ ತೊಗೊಂಡು ಬಂದಿದ್ದಾರೆ ಇವರು, ಅದೇ ಕಾರಲ್ಲಿ ಹೋಗ್ತೀವಿ. ಒಂದು ಒಂದು ತಾಸಿನ ದಾರಿ ನೋಡಿ ಫ್ರೆಂಡ್ಸು. ಹೋಗಿಂದ ಅಲ್ಲಿ ಏನಾಗ್ತಾಯಿದೆ ಏನಿಲ್ಲ ಅಂತ ಹೇಳಿ ಅಲ್ಲಿಂದ ಅಪ್ಡೇಟ್ ಕೊಡ್ತಿರ್ತೀನಿ. ಓಕೆ ಫ್ರೆಂಡ್ಸ್, ನೋಡಿರಿ ಲಗೇಜು ಮೊನ್ನೆ ಬಂದಿದ್ದ ಎಲ್ಲ ತೆಗೆದ್ಬಿಟ್ಟು ಎಲ್ಲ ಒಗ್ದು ಹಾಕಿದ್ದೆ ಫ್ರೆಂಡ್ಸ್. ಪ್ರತಿಯೊಂದು ಎಲ್ಲ ತೆಗೆದಿದ್ದೆ, ಸೆಟ್ ಮಾಡಿ ಇಟ್ಟಿದ್ದೆ. ಆಮೇಲೆ ಇವಾಗ ಮತ್ತೊಂದು ಸಾರಿ ಮತ್ತೆ ನೋಡಿರಿ ಲಗೇಜಲ್ಲಿ ಎಲ್ಲ ಸೆಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿರಿ ಸ್ವಲ್ಪ ತರಕಾರಿಗಳು ಇದ್ದಾವೆ ಫ್ರೆಂಡ್ಸ್ ಮನೆಯಲ್ಲಿ. ಮತ್ತು ನಾವಿಲ್ಲಿ ಊಟ ಮಾಡೋದು ಅವೆಲ್ಲ ಏನೆಲ್ಲ ಅವಶ್ಯಕತೆಗಳು ಇರುತ್ತಲ್ಲ ಅವೆಲ್ಲ ಅಲ್ಲೇ ಹೋಗಿ ನಾವು ಇದು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು, ಇಲ್ಲೇ ಇರೋಕ್ಕಿಂತ ಅವೇ ತೊಗೊಂಡು ಅಲ್ಲೇ ಹೋಗೋಣ ಹೋಗಿ ಯೂಸ್ ಮಾಡೋಣ ಅಂತ ಹೇಳಿಬಿಟ್ಟು ನಮ್ಗೆ ಏನೇನು ಅವಶ್ಯಕತೆ ಇರುತ್ತೆ ಅದೆಲ್ಲ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದರಲ್ಲೆಲ್ಲ ಇದೆ ಸ್ವಲ್ಪ ಅಕ್ಕಿ, ಬೇಳೆ ಎಲ್ಲ ಪ್ರತಿಯೊಂದು ಇದಾವೆ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ಅಂತ ಇಟ್ಕೊಂಡಿದ್ದೀನಿ. ಯಾಕಂದರೆ ಮೂರು ದಿನ ನಾಲ್ಕು ದಿನಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಓಕೆ, ಇವೆಲ್ಲ ಇಟ್ಕೊಂಡಿದ್ದೀನಿ ಇವಾಗೆ. ಓಕೆ ಫ್ರೆಂಡ್ಸ್, ಫ್ರೆಂಡ್ಸು ನಾವೆಲ್ಲ ರೆಡಿಯಾಗಿದ್ದೀವಿ. ಬೀಗ ಹಾಕ್ತಾ ಇದ್ದಾರೆ ಇವಾಗ, ಲಾಕ್ ಮಾಡ್ತಾ ಇದ್ದಾರೆ. ಹ್ಞೂ ನೋಡ್ರಿ, ಇದೇ ಕಾರ್ ತೊಗೊಂಡು ಬಂದಿರೋದು ಫ್ರೆಂಡ್ಸ್. ಇದರಲ್ಲಿ ಹೋಗ್ತಾ ಇದ್ದೀವಿ ನೋಡ್ರಿ. ಚಲೋ ಫೈಜಾನ್. ರಿಮ್ಶಾ, ಏ ರಿಮೋ ಬ್ರೋ, ರಿಮ್ಶಾ ನೋಡಿ ಫ್ರೆಂಡ್ಸ್, ಇವಾಗ ಹೋಗ್ತಾ ಇದ್ದೀವಿ, ದಾರಿಯಲ್ಲಿ ಇದ್ದೀವಿ ನಾವು. ಇವಾಗ ಇನ್ನ ಸಿಂಧನೂರಲ್ಲಿ ಇದ್ದೀವಿ ನಾವು. ನೋಡ್ರಿ ಫ್ರೆಂಡ್ಸ್, ಇವಾಗ ಗಂಗಾವತಿ ಮುಟ್ಟಿದ್ವಿ ನಾವು. ಇವಾಗ ಗಂಗಾವತಿಯಲ್ಲಿ ಜುಲೈ ನಗರದಲ್ಲಿ ಬಂದಿರೋದು. ಇವಾಗ ನೋಡಿ ಇಲ್ಲಿ ಬರೋಷ್ಟಿಗೆ ಹನ್ನೆರಡು ಗಂಟೆ ಆಯ್ತು ಫ್ರೆಂಡ್ಸ್. ನೋಡ್ರಿ ಇಲ್ಲಿ ಕಂಪ್ಲಿ ರೋಡ್ ಅಂತ ಹೇಳ್ತಾರೆ, ಈ ಸೈಡಲ್ಲಿ ಹೋಗ್ತಾ ಇದೀವಿ. ಇಲ್ಲಿ ಇದೆ ಹಾಸ್ಪಿಟಲ್. ಇದೆ ಹಾಸ್ಪಿಟಲ್ ನೋಡ್ರಿ ಫ್ರೆಂಡ್ಸ್, ಮಲ್ಲಿಕಾರ್ಜುನ. ಇಲ್ಲಿ ಇನ್ನ ಒಳಗಡೆ ಹೋಗ್ಬೇಕು.
ಹೆಚ್ಚಿಗೆ.
ಹಾ, ಎಚ್ ಬಂತು ಹಾಸ್ಪಿಟಲ್. ಬರೋಷ್ಟಿಗೆ ಫುಲ್ ಲೇಟ್ ಆಗ್ಬಿಡುತ್ತೆ ನೋಡಿ ಫ್ರೆಂಡ್ಸ್. ನೋಡ್ರಿ ಇದೇ ಹಾಸ್ಪಿಟಲ್. ನೋಡ್ರಿ ನಮ್ಮ ಮಕ್ಕಳಂತ ಮಲ್ಕೊಂಡ್ಬಿಟ್ಟಿದ್ದಾರೆ.
ಇನ್ನು ಮಕ್ಕಳು ಮಲ್ಕೊಂಡಿದ್ದಾರೆ ಫ್ರೆಂಡ್ಸ್. ನಾವು ಅಷ್ಟೇ ಒಂದು ಮಾತಾಡ್ಕೊಂಡು ಬರ್ತೀವಿ. ಎಲ್ಲ ಲಾಕ್ ಮಾಡಿದ್ದೀವಿ ಇವಾಗ. ಚಲೋ. ನೋಡಿರಿ, ನಮ್ಮ ಅಪ್ಪಾಜಿ ಇಲ್ಲಿ ಮಲ್ಕೊಂಡಿದ್ದಾರೆ. ಪಾಪ ಮಾತಾಡೋಕ್ಕೂ ಬರ್ತಾ ಇಲ್ಲ, ವಾಯ್ಸ್ ಸರಿಯಾಗಿಯೂ ಬರ್ತಾ ಇಲ್ಲ ಫ್ರೆಂಡ್ಸ್. ಆ ಥರ ಪಾಪ ಫುಲ್ ಜ್ವರ ಅವರಿಗೆ. ಜ್ವರ ಮತ್ತು ಏನೋ ಇನ್ಫೆಕ್ಷನ್ ಆಗಿದೆ ಫ್ರೆಂಡ್ಸ್. ಅದು ನಾನು ನಾಳಿನ ಬ್ಲಾಗಲ್ಲಿ ಹೇಳ್ತೀನಿ. ಫೋನ್ ಕರೋ, ಫೋನ್ ಕರೋ.
ಇವಾಗ ಇಲ್ಲಿ ಸದ್ಯಕ್ಕೆ ನಾವು ಅಪ್ಪರಿಗೆ ನೋಡ್ಕೊಳಕ್ಕೆ ನಮ್ಮ ಅಕ್ಕ ಇದ್ದಾಳೆ ಫ್ರೆಂಡ್ಸ್ ಹಾಸ್ಪಿಟಲಲ್ಲಿ.
ಇವಾಗ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್, ಮನೆಗೆ ಹೋಗ್ತಾ ಇದ್ದೀವಿ ನಮ್ಮ ಅಪ್ಪಾಜಿ ಮನೆಗೆ. ಪೇಷಂಟ್ ಜೊತೆ ಒಬ್ಬರೇ ಇರಬೇಕಂತೆ, ಜಾಸ್ತಿ ಯಾರು ಇರಬಾರ್ದಂತೆ ನೋಡ್ರಿ, ಅದಕ್ಕೋಸ್ಕರ. ಮತ್ತು ನಮ್ಮ ಅಪ್ಪಾಜಿ ಹೇಳಿದರು ಬೆಳಿಗ್ಗೆ ಬಾಮ್ಮ ಮನೆಗೆ, ಮಕ್ಕಳನ್ನು ಇರ್ತಾರಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಬೆಳಿಗ್ಗೆ ನಾಷ್ಟ ಎಲ್ಲ ಮಾಡ್ಕೊಂಡು ಬಾ ಅಂತಂತ ಹೇಳಿ ಹೇಳಿದ್ದಾರೆ. ಅದಕ್ಕೆ ಇವಾಗ ಹೋಗ್ತಾ ಇದ್ದೀವಿ ನೋಡ್ರಿ. ಫುಲ್ ಟೈಮ್ ಬೇರೆ ಆಗ್ಬಿಡುತ್ತಲ್ಲ ಫ್ರೆಂಡ್ಸ್, ಪೇಷಂಟ್ಗೆ ಮಾತಾಡ್ಸೋಕ್ಕೂ ಬರ್ತಾ ಇಲ್ಲ. ಮಕ್ಕಳು ಬಿಟ್ಟು ಬಂದಿದ್ದೀವಿ ಅಲ್ಲಿ ಕಾರಲ್ಲಿ, ಮತ್ತೆ ಎದ್ದು ಅವರೆಲ್ಲಿ ಅಳ್ತಾರೇನೋ ಅನ್ನೋ ತುಂಬ ಟೆನ್ಷನ್ ಆಗ್ಬಿಟ್ಟಿತ್ತು. ಎಲ್ಲ ಕತ್ಲ ಕತ್ಲ ಇದೆ ಹೊರಗೆ. ನಾನು ಅಪ್ಪಾಜಿ ಮಾತಾಡ್ಸ್ಕೊಂಡ ನಂತರ ಸ್ವಲ್ಪ ಏನೋ ಒಂಥರ ಇದು ಆಯಿತು ಫ್ರೆಂಡ್ಸ್ ನನಗೆ. ಹುಡುಗ ನೋಡ್ರಿ, ನಾವು ಹೋಗಿ ಬರೋಷ್ಟಿಗೆ ಎದ್ದು ಕುಂತಿದ್ದಾನೆ ನಮ್ಮ ಫೈಜಾನ್. ಚಲೋ ಬೇಟ,
टोपी अच्छी पहना ना।
हटो.
दो है।
नाना बात कर ले का बेटा, यहाँ पर ही है नाना फैजान. ನೋಡ್ರಿ ಹೆಂಗ್ ಮಲ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ಮಕ್ಕಳು.
ओके। सुअर बच्चे उठते पीछे।
वीडियो में सुवर गिवर बोलते थे मैं कम।
उधर चिड़ा।
पहले की इला दवाई पानी कैसे थे, जड़ी बूटी की लगा।
ಬಂದ್ವಿ ನೋಡಿ ಫ್ರೆಂಡ್ಸ್ ನಮ್ಮ ಅಪ್ಪಾಜಿ ಮನೆಗೆ ಬಂತು ನೋಡ್ರಿ ನಮ್ಮ ಓಣಿ.
आवाज गलत आ गई ना, चुप के आराम से निकला।
ಹ್ಞೂ ಲೈಟ್ ಹಾಕಿದ್ದು ಬಂದ್ವಿ ನೋಡಿ ಫ್ರೆಂಡ್ಸ್ ಇವಾಗ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಹೇಳ್ಬಿಟ್ಟು. ಮತ್ತು ಇವಾಗಂತೂ ನಾವು ಅಪ್ಪಾಜಿ ಮನೆಯಲ್ಲಿ ಇದ್ದೀವಿ ಫ್ರೆಂಡ್ಸ್. ನಾಳೆ ಬೆಳಗ್ಗೆ ಮತ್ತೆ ಹಾಸ್ಪಿಟಲ್ಗೆ ಹೋಗಬೇಕು ನಾವು. ಮತ್ತು ನಾವು ಅಪ್ಪಾಜಿಗೆ ಏನು ಪ್ರಾಬ್ಲಮ್ ಆಗಿದೆ ಏನು ಅನ್ನೋದು ನಾನು ನಾಳೆ ನಾಳಿನ ವ್ಲಾಗಲ್ಲಿ ಹೇಳ್ತೀನಿ. ಪ್ಲೀಸ್ ತಪ್ಪದೆ ನಮ್ಮ ಪ್ರತಿಯೊಂದು ವೀಡಿಯೋ ಪೂರ್ತಿಯಾಗಿ ಕಂಪ್ಲೀಟಾಗಿ ನೋಡಿ ಫ್ರೆಂಡ್ಸ್. ಮತ್ತು ಯಾರಾದರೂ ಹೊಸ್ದಾಗಿ ನಮ್ಮ ವ್ಲಾಗ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ. ಮತ್ತು ಬಾಯ್ ಫ್ರೆಂಡ್ಸ್, ಬಾಯ್ ಬಾಯ್.